ಪ್ಲಸ್ ಇವತ್ತು ಟ್ರಿಪ್ ಹೋಗ್ತಿದ್ದೀನಿ, ಅದಕ್ಕೆ ವೀಡಿಯೋ ಎಡಿಟ್ ಮಾಡೋಕ್ಕಾಗಲ್ಲ. ಯಾಕಂದರೆ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಟ್ರಿಪ್ ಹೋಗ್ತಿದ್ದೀವಿ. ವೀಡಿಯೋ ಇವತ್ತಿನ ಬರೋದು ಕಷ್ಟ ಆಗುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಮತ್ತು ಇದು ಅಲ್ಲಿರೋ ಪ್ರತಿಯೊಂದು ಪ್ಲೇಸಸ್ ಕೂಡ ನಾನು ತೋರಿಸ್ತೀನಿ. ಮರಿದಿರ ನನ್ನ ಯೂಟ್ಯೂಬ್ ಚಾನಲ್ ಬಯೋದಲ್ಲಿ ಲಿಂಕ್ ಇರುತ್ತೆ, ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫಾಲೋ ಮಾಡೋದು ಮರಿಬೇಡಿ. ಓಕೆ ಗೈಸ್, ಮತ್ತೆ ಸಿಗೋಣ ಮಲೆ ಮಹದೇಶ್ವರ ಬೆಟ್ಟದಲ್ಲಿ. ಬಸ್ಸಲ್ಲಿ ನೋಡು, ಅಲ್ಲೇ ಲೆಫ್ಟಲ್ಲಿ ಐತೆ, ಅಲ್ಲಿ ಅಲ್ಲಿ ಅಲ್ಲಿದೆ ನೋಡ್ಕಿಮ್ಮ. ನೋ ಅಲ್ಲೇ ಇದೆ ಅಣ್ಣ, ಹೋಗಿ ದುಮ್ಕಣ.
ಹಾ, ನಂಗೆ ಈಜು ಬರಲ್ಲಪ್ಪ, ನಿಜವಾಗ್ಲೂ ಈಜು ಬರಲ್ಲ.
ಅಲ್ಲೇ ಇದೆ ಅಲ್ವಾ ನೀರು? ಈಜು ಬರಲ್ಲ, ನಂಗೂ ಬರಲ್ಲ.
ನಾ ಅಪ್ಪನ ಅದನ್ನೇ ಹೇಳದ್ ನಂಗೆ.
ಏಯ್ ವಿಡಿಯೋ ಮಾಡೋ ಶಿಷ್ಯ. ಆಯ್
ಮಾಡ್ತಿದ್ದೀನಿ ಆಯ್ ಅಲ್ಲೋ ಹೇಳು.
ಆಯ್ತು ಮಾಡ.
ಗೈಸ್ ಟೈಮ್ ನಾಲ್ಕು ಗಂಟೆ. ಮಹದೇಶ್ವರ ಬೆಟ್ಟಕ್ಕಾದ್ರೆ ಬಂದಾಯಿತು. ಕರೆಕ್ಟಾಗಿ ನಾಲ್ಕು ಗಂಟೆಗೆ ರೀಚ್ ಆಗಿದ್ದೀವಿ. ಈಗ ನೆಕ್ಸ್ಟು ಈಗ ಐದು ಗಂಟೆಗೆ ದರ್ಶನ ಇದೆ, ಹೋಗ್ಬೇಕು. ಇನ್ನೋರ್ಗು ನೋಡೋಣ.
ಏನಾಯ್ತು ಬಾಕಿಮ ಪ್ರಜನ್ ಕಳ್ಸಿದ್ರು ಆಗ್ತಾ ನಾನು. ಏ ಒಂದ್ ನಿಮಿಷ ಎಲ್ಲ ಮಾಡಿ
ಎಲ್ಲ ಕೆಳಗಡೆ ಹೋದ್ರು.
ಏ ಇಲ್ಲ, ಇಬ್ರೇ ಹೋಗಿರೋ ನೋಡಿ ಇಲ್ಲ ಅಲ್ಲೆಲ್ಲ ಅಲ್ಲೇ.
ಗೈಸ್ ಈಗ ಗೈಸ್ ಈಗ ಸ್ನಾನ ಮಾಡೋ ಟೈಮು ಇದೇ. ನದಿಯಲ್ಲಿ ಸ್ನಾನ ಮಾಡೋ ಟೈಮು ಗೈಸ್. ಬೆಳಗ್ಗೆ ಬೆಳಗ್ಗೆ ನಾಲ್ಕು ಗಂಟೆ, ಫುಲ್ಲು ಕೋಲ್ಡ್ ಇದೆ. ಇದರಲ್ಲಿ ಸ್ನಾನ ಮಾಡ್ತಿದ್ದೀವಿ.
ಓಯ್
ಎಸ್ ರೆಡಿ ಆಗಿದ್ದಾಯ್ತು. ವೈಟ್ ಕಲರ್ ಶರ್ಟ್ ಆದ್ರೆ ಹಾಕೊಂಡು ಈಗ ನೆಕ್ಸ್ಟ್ ಎಲ್ಲ ಆಯಿತು, ದರ್ಶನಕ್ಕೆ ಹೋಗ್ಬೇಕು. ಕೆ ಇಲ್ಲಿ ಕೀಮಾ ಅವರಾದ್ರೆ ಇಲ್ಲಿ ದೇವಸ್ಥಾನದಲ್ಲಿ ಇಲ್ಲೇ ಇದ್ದಿದ್ದು ಯಾವುದೋ ಒಂದು ದೇವಸ್ಥಾನದಲ್ಲಿ ಬಂದರು.
ಏಯ್ ಆ ಇದು ಫೋನ್ ಎತ್ಕೊಬ, ನನ್ನ ಪರ್ಸು ಫೋನ್ ಫೋನ್ ಪೇ ಮಾಡುತ್ತೆ ಸ್ವಾಮಿಕ. ಫೋನ್ ಫೋನ್ ಪೇ ಐತಲ್ಲ? ಹಾ ಓಕೆ, ಫೋನ್ ಫೋನ್ ಎತ್ಕೊ.
ಫೋನ್ ಪೇ ಅಂತೆ. ಸ್ನಾನ ಮಾಡ್ಕೊ ಬರ್ಬೇಕಾದ್ರೆ ಹೋಗ್ತಾ ದಾರಿಯಲ್ಲಿ ನಂದು ದುಡ್ಡಾದ್ರೆ ಕಳೆದೋಯ್ತು. ಅದಕ್ಕೆ ಹೇಳೋದು, ಬಂದಿದ್ದ ಕಡೆ ಹುಷಾರಾಗಿರ್ಬೇಕು ಅಂತ. ಇಂಥ ಇಂಥ ನಡೀತಾ ಇರ್ತವೆ. ನಿಮ್ಮ ವಸ್ತುಗಳು ನೀವೇ ಜವಾಬ್ದಾರಿ. ದುಡ್ಡು ಕಳೆದೋಗಿದೆ. ಎಷ್ಟು ಜಸ್ಟ್ ಸಾವಿರ ರೂಪಾಯಿ ಅಷ್ಟೇ. It's okay. ನೀರು ಕೊಡೋಣ. ಗೈಸ್ ಈಗ ಮಹದೇಶ್ವರ ಟೆಂಪಲ್ಗಾದ್ರೆ ಎಂಟ್ರಿ ಆಗ್ತಿದ್ದೀವಿ. ಗೈಸ್ ಈಗ ದೇವಸ್ಥಾನದೊಳಗಾದ್ರೆ ಹೋಗ್ತಿದ್ದೀವಿ. ಪೂಜೆ ಸಾಮಾನೆಲ್ಲ ತಗೋಬೇಕಿತ್ತು, ಬಟ್ ನಮ್ಮ ಗ್ರೂಪ್ ಅವ್ರು ಯಾರು ತಗೊಂತಿಲ್ಲ.
ತುಂಬ ಜನ ಹೇಳ್ತಿದ್ದಾರೆ. ಓಕೆ, ಫೈನಲಿ ಆದರೆ ನಾವು ಟೆಂಪಲ್ಗಾದರೆ ಬಂದಾಯಿತು. ಸೊ ನೀವು ನೋಡಿರ್ಬೋದು ಆ್ಯಕ್ಚುಲಿ, ನಾನೇನು ಪದೇ ಪದೇ ತೋರ್ಸೋದು ಬೇಡ.
ಅಜ್ಜಿ ಫೋನ್ ಪೇ ಐತಾ?
ಇದೇ ಮಹದೇಶ್ವರ ಟೆಂಪಲ್. ಎಸ್, ನಾನಿದು ಚಿಕ್ಕ ವಯಸ್ಸಲ್ಲಿ ಆ್ಯಕ್ಚುಲಿ ಬಂದಿದ್ದೆ, ಈಗ ಬರ್ತಿದ್ದೀನಿ.
ಅಲ್ಲ,
ಈ ಅಣ್ಣ ಬಂದು ನಿನ್ ಕಾಲು ಎತ್ತುತ್ತಾ, ಕಾಲು ಎತ್ಬಿಟ್ಟು ಜರ್ಕೊಂತ ಹಿಂಗೆ ಆಗ್ತು. ಈರ್ ಅಲ್ಲೇ ಮಲ್ಗಿರೋ ಕಾಲ್ ಮುಂದೆ ನೀನು ಹಿಂಗೆ ಎತ್ತಿ ಎತ್ತಿ ಹಿಂಗೆ ತುಳ್ದೆ.
ದಪ್ಪಡೆ ಒಂದ್ ಸಾಮಾನು ಕೊಡ್ಬೇಕಾಯ್ತು.
ಎಸ್, ಫೈನಲಿ ಮಹದೇಶ್ವರ ಬೆಟ್ಟಕ್ಕಾದ್ರೆ ಬಂದಾಯ್ತು. ನಾನು ಯಾವಾಗ ಚಿಕ್ಕ ವಯಸ್ಸಲ್ಲಿ ಬಂದಿದ್ದೆ ಬೆಟ್ಟಕ್ಕೆ, ಈಗ ಬರ್ತಿದ್ದೀನಿ. ಎಸ್, ಈ ಎಲ್ಲ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮಹದೇಶ್ವರ ಬೆಟ್ಟಕ್ಕೆ ಯಾರ್ಯಾರು ಬಂದಿದ್ದೀರೋ ನೀವು ಕೂಡ ಕಮೆಂಟ್ ಮಾಡಿ. ಎಸ್, ಇಲ್ಲ ನನ್ನ ಹತ್ರದಲ್ಲಿ ಏನಾದ್ರು ಪ್ಲೇಸಸ್ ಚೆನ್ನಾಗಿರೋದಿದ್ರೆ ಕಮೆಂಟ್ ಮಾಡಿ, ಅಲ್ಲಿಗೆ ಹೋಗಿ ವಿಸಿಟ್ ಕೊಡ್ತೀನಿ. ನೋಡೋಕೆ ಮಾತ್ರ ದೇವಸ್ಥಾನ ಹೆಂಗಿದೆ ಅಂದರೆ, ಎಸ್, ನೀವು ಅವಾಗ ಬಂದ ಥರ ಬೇರೆ ಥರ ಇತ್ತು, ಬಟ್ ಈಗ ಒಂದು ಸ್ವಲ್ಪ ಚೇಂಜ್ ಆಗಿದೆ ದೇವಸ್ಥಾನ, ನೋಡ್ಬೋದು ನೀವು. ಎಸ್, ಈ ದೇವಸ್ಥಾನದ ಬಗ್ಗೆ ನನಗೆ ಗೊತ್ತಿಲ್ಲ ಗೈಸ್, ನಿಮ್ಗೆ ಹೇಳೋಣ ಅಂದರೆ ನನಗೆ ಗೊತ್ತಿರೋಷ್ಟು ನಾನು ಹೇಳ್ತೀನಿ. ಎಸ್, ಫಸ್ಟ್ ಎಂಟ್ರೆನ್ಸಲ್ಲಿ ಒಂದು ದೇವಸ್ಥಾನ ಇದೆ. ಇದ್ರ ಬಗ್ಗೆ ನಾನು ಹೇಳೋಷ್ಟೆಲ್ಲ ನಿಮಗೆಲ್ಲ ಗೊತ್ತಿರುತ್ತೆ, ನೀವು ಬಂದಿರ್ತೀರ. ಇದೇ ನಮ್ಮ ಫೈನಲಿ ನಾವು ಬರಬೇಕಾಗಿರೋ ದೇವಸ್ಥಾನ. ಓಕೆ, ಇದೆ. ಎಸ್, ನಾನು ಯಾವಾಗ ಚಿಕ್ಕ ವಯಸ್ಸಲ್ಲಿ ಜಮಾನದಲ್ಲಿ ಯಾವಾಗ ಮೀನ ಅನ್ಕೊಳ್ಳಿ ಒಂದು ನಾಲ್ಕನೇ ಕ್ಲಾಸ್ ಮೂರನೇ ಕ್ಲಾಸಲ್ಲಿ ಬಂದಿದ್ದ ಪ್ಲೇಸ್ ಇದು. ಈಗ ಬರ್ತಾ ಇದ್ದೀನಿ ನಾನು, ತುಂಬ ವರ್ಷಗಳಾಗಿದೆ, ನೆನಪೇ ಇಲ್ಲ ನನಗಿಲ್ಲಿ ಬಂದಿರೋದು. ಇದನ್ನು ಅನ್ಕೊಳ್ಳಿ ನನ್ನ ನನ್ನ ನನಗೆ ನೆನಪಿರೋ ಥರ ಇದು ಫಸ್ಟು. ಇವ್ರು ತುಂಬ ಸಲ ಬಂದಿದ್ದಾರೆ ದರ್ಶನಕ್ಕೆ, ಬಟ್ ದರ್ಶನಕ್ಕೆ ಎಲ್ಲೋಗೋದಂತಲೇ ಗೊತ್ತಿಲ್ಲ ಅವ್ರಿಗೆ. ಇವ್ರ ಜೊತೆ ನಾನು ಬಂದಿದ್ದೀನಿ, that's my team. S, ನೀವು ನೋಡಿ ಎಷ್ಟು ಜನ ಇದ್ದಾರೆ ಯಪ್ಪ. ಇಷ್ಟು ಜನಗಳಲ್ಲಿ ನಾವು ದರ್ಶನ ಮುಗಿಸ್ಕೊಂಡು ನೆಕ್ಸ್ಟು ಬೇರೆ ಪ್ಲೇಸ್ಗೆ ಹೋಗ್ತೀನಿ. ಅದೊಂದು ಸ್ವಲ್ಪ ಏನಾದ್ರು ಟ್ವಿಸ್ಟಾಗೇ ಇರಲಿ, ಟ್ವಿಸ್ಟಾಗಿ ಬರುತ್ತೆ. ಏನೇ ಅದು ಈಗಲೇ ಹೇಳ್ಬಿಟ್ರೆ ಹೆಂಗಿರುತ್ತೆ, ಮಜಾ ಇರಲ್ಲ. ಹೇಳ್ತೀನಿ. ಎಷ್ಟು ಇಲ್ಲಿ ತುಂಬ ಜನ ಎಲ್ಲ ಏನದು ದೇವ್ರಿಗೆ ಉರ್ಲಾಡ್ಕೊಂಡು ಹೋಗ್ತಾರಲ್ವ, ಆ ಥರ ಮಾಡ್ತಿದ್ದಾರೆ. ನನಗೆ ಇದು ಫಸ್ಟ್ ಟೈಮ್ ಮಾಡ್ತಿರೋದಲ್ಲ, ಫಸ್ಟ್ ಬ್ಲಾಗ್ ಇದು ನನಗೆ ನನಗೆ ಎಕ್ಸ್ಪೀರಿಯೆನ್ಸ್ ಇಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಸರೋಗುತ್ತೆ. ಈಗ ನಾವು ಡೈರೆಕ್ಟ್ ದರ್ಶನಕ್ಕೆ ಹೋಗೋಣ, ಅಲ್ಲಿಂದ ಬನ್ನಿ.
ಗೈಸ್, ಇನ್ನೊಂದು ಹೇಳೋದು ಮರ್ತೋಗ್ಬಿಟ್ಟೆ. ನಾನು ಸ್ನಾನ ಮಾಡಕ್ಕೆ ಹೋದಾಗ ನದಿಯಲ್ಲಿ ಬ್ಯಾಗು ಎಲ್ಲ ಒಂದು ಕಡೆ ಇಟ್ಟಿದ್ದೆ. ಬಟ್ ಅದು ಸದ್ಯಕ್ಕೆ ನನ್ನ ತೌಸಂಡ್ ರುಪೀಸ್ ಆದರೆ ಕಳ್ದೋಗ್ಬಿಟ್ಟಿತ್ತು. ನೀವು ಅಷ್ಟೇ ಬಂದಾಗ ಹುಷಾರಾಗಿರ್ರಿ, ಯಾಕಂದರೆ ಒಂದೊಂದು ಟೈಮ್ ಈ ಥರ ಆಗುತ್ತೆ. ಬಟ್ ನೀವು ಅಡ್ಜಸ್ಟ್ ಮಾಡ್ಕೋಬೇಕು. ಅಡ್ಜಸ್ಟ್ ಮಾಡ್ಕೊಳ್ಳೋದಲ್ಲ ಗೈಸ್, ಸಾರಿ. ನಂದು ಜಸ್ಟ್ ತೌಸಂಡ್ ರುಪೀಸ್ ಅಷ್ಟೇ ಕಳ್ದೋಗಿರೋದು, ಜಾಸ್ತಿ ಏನಿಲ್ಲ. ಬಟ್ ನೀವು ಬಂದಾಗ ನಿಮ್ಮ ವಸ್ತುಗಳ ಮೇಲೆ ನೀವೇ ಹುಷಾರಾಗಿರ್ಬೇಕಷ್ಟೇ. ಪ್ಲಸ್ ನಿಮಗೆ ತೋರಿಸಿಲ್ವಲ್ಲ, ಇದು ಏನೋ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ ಆ್ಯಕ್ಚುಲಿ. ನಾನು ನಿಮ್ಗೆ ಹೇಳ್ತಿದ್ದೀನಿ, ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ಈಗ ನಮ್ಮ ಮಾವ ಬಂದಿಲ್ಲ, ನನ್ನ ಫ್ರೆಂಡು ಯಾವ್ದೋ ಬರೋಕ್ಕೆ ಪ್ಲೇಸ್ ಇದೆ ದರ್ಶನಕ್ಕೆ ನೋಡು ಅಂತ ಕಳ್ಸಿದ್ರು. ಬಟ್ ಇಲ್ಲಿ ಯಾವುದು ಪ್ಲೇಸಸ್ಸು ಇಲ್ಲ. ಫುಲ್ ಇಲ್ಲೂ ಕೂಡ ಲೈನ್ ಇದೆ. ಓಕೆ ಎಸ್, ನಾನು ಇಲ್ಲೇ ಮೇನ್ ಗೇಟ್ ತೋರ್ಸೋದು ಮರ್ತೋಗ್ಬಿಟ್ಟೆ ನಿಮಗೆ. ನೋಡಿ, ಇದೇ ಮೇನ್ ಪ್ಲೇಸ್. ಈಗ ಅದೊಂಥರ ಒಂಥರ ಡೆಕೋರೇಟ್ ಆಗಿದೆ. ಯಾವ ಥರ ಗೊತ್ತಾ, ಈ ಲೈಟ್ಸ್ ಇದೆಯಲ್ಲ, ಈ ಲೈಟ್ಸ್ ಬೆಳಕು ಹೆಂಗಿದೆ ಅಂದರೆ, ನಾವು ಬರ್ಬೇಕಾದ್ರೆ ಕಾರಲ್ಲಿ ಫುಲ್ ಅಷ್ಟು ದೂರದಲ್ಲಿ ಫುಲ್ಲು ಬ್ರೈಟಾಗಿ ಕಾಣಿಸ್ತಿತ್ತು. ಅಲ್ಲೇನೋ ದೊಡ್ಡದಾಗಿ ಏನೋ ಇದೆ, ಮೀನ್ಸ್ ಸಂಜೆ ಹೊತ್ತು ಸೂರ್ಯ ಹೆಂಗಿರುತ್ತೆ, ಸನ್ಲೈಟ್ ನೈಟು ಇಲ್ಲ ಮಾರ್ನಿಂಗ್ ಆಗ್ತಾನೆ ಇರುತ್ತಲ್ಲ ಸನ್ ಸಮ್ಮರ್, ಆ ಥರ. ಅಂದ್ರೆ ಇದು ಬಂದು ಎಲ್ಲ ಸ್ಟೇ ಆಗೋಕ್ಕೆ ನೈಟ್ ಹೊತ್ತು ಏನೂ ಅಲ್ಲ, ಇದು ನೈಟ್ ಹೊತ್ತು ಬಂದು ಎಲ್ಲ ಸ್ಟೇ ಆಗೋಕ್ಕೆ. ತುಂಬ ಜನ ದೂರ ದೂರದಿಂದ ಬರ್ತಾರೆ, ಅವರೆಲ್ಲ ಇಲ್ಲಿ ಸ್ಟೇ ಆಗೋಕ್ಕೆ ಇದೊಂದು ಪ್ಲೇಸು. ಇಲ್ಲಿ ಸ್ವಚ್ಛತೆಯನ್ನು ಕಾಪಾಡಿ ಅಂತೈತೆ. ಎಸ್, ಇಲ್ಲೆಲ್ಲ ಹುಡುಕಿದ್ರೆ ಇಲ್ಲೇ ಕಾಣಿಸ್ತಿದೆ ದೇವರು ಡೈರೆಕ್ಟು. ಬಟ್ ಅಲ್ಲಿಂದ ಸುತ್ತಾಕೊಂಡ್ಬೇಕು. ಎಷ್ಟು ಜನ ಇದ್ದಾರೆ ನೋಡಿ. ಇಷ್ಟು ಜನ ದಾಟಿ ನಾವು ದರ್ಶನಕ್ಕೆ ಹೋಗೋ ಅಷ್ಟರಲ್ಲಿ ನಮ್ಗೆ ಏಜ್ ಹೋ ಗೈಸ್, ಇಲ್ಲಿ ಹುಡುಗಿ ಬಿದ್ದಿದ್ದು ನೋಡಿ, ಎಲ್ಲ ತಲೆ ತಿರುಗಿ ಬಿದ್ಲ ಅನ್ಕೊಂಡೆ, ಬಟ್ ಅಲ್ಲ, ಒಂದು ಲೆವೆಲಲ್ಲಿ ಸೈಕಿದೆ ದೇವಸ್ಥಾನ. ಸೊ ಇನ್ನೊಂದು ಹೇಳೋದು ಮರ್ತೋದೆ, ನಾನು ಪ್ರತಿ ವಿಡಿಯೋ ಒಂದೊಂದರಲ್ಲೂ ಹೇಳ್ತಿರ್ತೀನಿ ಕ್ಲಿಪ್ಪಲ್ಲಿ, ನಾನು ಇದು ನನ್ನ ಫಸ್ಟ್ ಟೈಮ್ ಬ್ಲಾಗ್ ಅಂತ. ನೀವು ಅದನ್ನ ಅಡ್ಜಸ್ಟ್ ಮಾಡ್ಕೋಬೇಕು, ಯಾಕಂದರೆ ನನಗೆ ಎಕ್ಸ್ಪೀರಿಯೆನ್ಸ್ ಇಲ್ಲ. ಹೋಗ್ತಾ ಹೋಗ್ತಾ ಎಕ್ಸ್ಪೀರಿಯೆನ್ಸ್ ಆಗುತ್ತೆ ಯಾವ ಥರ ಮಾಡಬೇಕು ಅಂತ ಹೇಳಿ ನಾನು ತುಂಬ ಟ್ರೈ ಮಾಡ್ತಿದ್ದೀನಿ. ನೋಡ್ಕೊಳ್ಳಿ. ಮತ್ತು ನನ್ನ ಏನಿಲ್ಲ, ಇದು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಗೈಸ್. ನೀವು ಮಾಡೋ ಸಬ್ಸ್ಕ್ರೈಬಿಂದಲೇ ನಾನು ನೆಕ್ಸ್ಟ್ ವೀಡಿಯೋ ಹಾಕೋಕೆ ನನಗೆ ಏನದು ಒಂಥರ ಏನು ಪವರು ಎನರ್ಜಿ ಅಂತ ಕರೀತಾರಲ್ಲ, ಅದು ಸಿಗುತ್ತೆ. ಓಕೆ, ಇಷ್ಟು ಹೇಳ. ಮತ್ತು ಈಗ ದರ್ಶನ ಕಡೆ ಬರೋದಾದ್ರೆ ಲೈನ್ ಫುಲ್ ತುಂಬೋಗಿದೆ.
ಅಲ್ಲಿ ಹೋದ್ರು ನಮ್ಮ ಮಾಸ್ಟರು
ಎಲ್ಲ ನೋಡ್ಕೊಂಡು ನಡಿ, ಅರ್ಧ ಸುತ್ತ ನಡಿ.
ನೋ ಕಳ್ಳು
ಎಲ್ಲ ಅನ್ಪೆ
ರೇಡಿಯೋ ಎಲ್ಲ ಆನ್ ಮಾಡ್ತಾನ ಅವನು. ಬ್ಲೂಟೂತ್ ಆನ್ ಮಾಡ್ಬಿಟ್ರೆ ನಾನ್ ಚಕ್ ಅಂತ ಕನೆಕ್ಟ್ ಮಾಡ್ಬಿಡ್ತೀನಿ. ನಾನು ಒಂದ್ ಸಾಂಗ್ ಹಾಕ್ತೀನಿ ಅಂದ್ರೆ ಬ್ಲೂಟೂತ್ ಆನ್ ಮಾಡಿ ಇಟ್ಕೊಂಡಿರ್ತೀನಿ.
ಬೆಳಕಾಗ್ಬಿಡುತ್ತೆ.
ಮಾಡ್ದೆ
ಏನ್ ಕಾಣಿಸಲ್ಲ
ಮಾಡ್ತಾ
ಅಲ್ಲ, ಗೋಪುರಕ್ಕೆ ಮಕ್ಕಳೇ
ಒಂದಿನ ಕನೆಕ್ಟ್ ಆಗ್ಬಿಟ್ರೆ ಸಾಕದು.
ಏನು ಕಾಣಿಸಿಲ್ಲ ಅಂತೆ.
ಏನ್ ಕಾಣಿಸ್ತದ? ಗೋಪುರ ಒಂದೇ ಕಾಣಿಸೋದು.
ಗೋಪುರಕ್ಕೆ ಮಕ್ಕ
ಎಲ್ಲ ಶೂಟ್ ಮಾಡ್ತಾವ.
ಶೂಟ್ನೇ ಏಕೆ
ಮಗು ನೋಡಿ ಚೆನ್ನಾಗಿ
ಏ ಅಲ್ಲಿ ನೋಡು, ವಿಡಿಯೋ ಗಿಡಿಯೋ ಅಂತ ತೆಗಿ ಕುಡ್ದು ಅಂದ್ಬಿಟ್ಟು ಅಲ್ಲ ನೋಡು.
ಅಯ್ಯ, ವಿಡಿಯೋ ವಿಡಿಯೋನೇ ಹೋಗ್ಲಿ.
ನಾವು ಬೇಡ ಬಿಡು
ಪದೇ ಪದೇ ಕೇಳ್ಬೇಡ ಇರು ಅದ್ನೇ.
ಕೈ ಕೈ ಹಾಕು ಮಸ್ತ್. ಹಾಕು, ಹೆಂಗ ಬೇಕಂಗ.
ದರ್ಶನ ಎಲ್ಲ ಆಯ್ತು.
ಮಸಾಲೆ ಹೌದು, ಎಲ್ಲ ಅಮಿತ್ ಸರಿ ಅಂತ ಇರೋ ಸ್ವಾಮಿ ಜಾಸ್ತಿ.
ಸ್ವಾಮಿದು ಚೆನ್ನಾ ದೊಡ್ಡದು ಸ್ವಾಮಿದು.
ಆಚೆ ಬಂದರೆ ಗೈಸ್ ದರ್ಶನ ಎಲ್ಲ ಮುಗೀತು. ಈಗ ಆಚೆ ಆದ್ರೆ ಬಂದಿದ್ದೀವಿ. ಆ್ಯಕ್ಚುಲಿ ದರ್ಶನಕ್ಕೆ ಹೋಗಿ ನಾನು ಐದುವರೆಗೆ ಬಂದು ಹೋದವ್ರು ನಾವು ದರ್ಶನಕ್ಕೆ ಏಳು ಏಳು ಗಂಟೆಗೆ ಬಂದಿದ್ದೀವಿ ಆಚೆಗೆ. ದರ್ಶನ ಅಂದರೆ ಎಷ್ಟೊತ್ತಾಗುತ್ತೆ? Maximum two hours. Guys ಅದು ಮಾರ್ನಿಂಗ್ ಹೋಗಿ ಟೂ ಅವರ್ಸ್, ಮಧ್ಯಾಹ್ನ ಸಂಜೆ ಹೋದರೆ ಲೇಟ್ ಆಗ್ಬೋದು. ಹಾಂ, ಇದೆ ಗೈಸ್ ಎಕ್ಸಿಟ್ ಆ್ಯಂಡ್ ಎಂಟ್ರೆನ್ಸ್. ದೇವಸ್ಥಾನ ತೋರಿಸಿಲ್ಲ ನಿಮಗೆ, ದೇವಸ್ಥಾನ ತೋರಿಸ್ತೀನಿ
ಸಾಹೇಬ್ರಿಗೆ ಒಳ್ಳೆ ಉದ್ಯೋಗ ಸಿಕ್ಲಿ.
ಗೈಸ್. ಗೈಸ್ ಇಲ್ಲೊಬ್ರು ಸ್ವಾಮಿ ಬಂದಿದ್ರು, ಏನೋ ತಲೆಗೆ ಇಟ್ಟರು, ಬಟ್ ದರ್ಶನ ಏ ಸಾರಿ ದುಡ್ಡು ಕೇಳ್ತಿದ್ದಾರೆ. ನನ್ನ ಟೀಮ್ ನನ್ನೇ ಬಿಟ್ಟು ಹೋಯ್ತೈತೆ, ತಲೆ ಕೆಡ್ಸ್ಕೊಂಡಿರೋ ಅವನೇನ ಮಾಡ್ಕೊಳ್ಳಿ ವಿಡಿಯೋ ಮಾಡ್ತಾವ್ರೆ ಅಂತ. ಗೈಸ್ ಈಗ ನಾನು ಇದೆಲ್ಲ ಆಯಿತು. ಈಗ ನಾನು ನೆಕ್ಸ್ಟ್ ನಾನೀಗ ನೆಕ್ಸ್ಟ್ ಲೊಕೇಶನ್ ಬಂದು ಗೈಸ್ ಈಗ ನನ್ನ ನೆಕ್ಸ್ಟ್ ಲೊಕೇಶನ್ ಬಂದು ಅದು ಹೇಳ್ತೀನಿ, ಅದಕ್ಕಿನ್ನ ಟ್ವಿಸ್ಟ್ ಇದೆ.
ಏಯ್ ಪೂರ್ತಿ ಹಾಕ್ಬಿಡು, ಕೈಯಲ್ಲಿ ಎತ್ಕೊ ಸ್ವಲ್ಪ ಕೈಯಲ್ಲಿ. ಏಯ್ ಫೋಟೋ ಇದೆಯಾ?
ನಿನ್ ಫೋಟೋ ಇರಲಿ, ಬಾಕಿ ಹೋಗೋಣ ಸಾಕು. ಇಲ್ಲಿಗೆ ನಮ್ಮ ಮಹದೇಶ್ವರ ಬಂದು ಟೆಂಪಲ್ ಜರ್ನಿ ಆದರೆ ಮುಗೀತು. ಈಗ ನಾವು ನೆಕ್ಸ್ಟ್ ಲೊಕೇಶನ್ ಆದರೆ ಹೋಯ್ತಿದ್ದೀವಿ. ಅದು ನಾನು ಹೇಳ್ತೀನಿ, ಟೈಮ್ ಐತೆ. ಎಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಬೇಕಾದಿರೋ ಕ ಹೆಚ್ಚು ಕಮ್ಮಿ ಸಬ್ಸ್ಕ್ರೈಬು ಅದು ಇದು ಅವೆಲ್ಲ ಹೇಳೋಕ್ಕೋಗಲ್ಲ, ಬಟ್ ಲೈಕ್ ಮಾಡಿ, ಕಮೆಂಟ್ ಮಾಡಿ ಗೈಸ್. ಸಬ್ಸ್ಕ್ರೈಬ್ ಮಾಡಿ ಏನಾಗುತ್ತೆ ನಿಮಗೆ? ನೀವು ಮಾಡೋ ಸಬ್ಸ್ಕ್ರೈಬಿಂದನೇ ಅರ್ಧ ನಾವು ಬೆಳಿತೀವಿ. ಓಕೆ, ಈಗ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಇನ್ನೋರ್ಗು ಮತ್ತೆ ಸಿಗೋಣ ಗೈಸ್, ಬಾಯ್ ಗೈಸ್. ಈಗ ಫೈನಲ್ ಎಕ್ಸಿಟ್ ಆಗೋ ಟೈಮ್ ಬಂತು. ಎಕ್ಸಿಟ್ ಆಯ್ತಿದ್ದೀವಿ. ನಾನು ಬರ್ಬೇಕಾದ್ರೆ ಹಿಂಗೆ ಬಂದೆ, ನನಗೆ ಡೌಟ್ ಹೊಡಿತೈತೆ ಎಕ್ಸಿಟ್ ಆಗ್ಬೇಕಾದ್ರೆ.
ಏ ಆಮೇಲೆ.